ಘಟನೆ ನಂಬರ್ 1, ಜನವರಿ 26, 2020, ಕ್ಯಾಲಿಫೋರ್ನಿಯಾದಲ್ಲಿ Helicopter ಪತನ. ಬಾಸ್ಕೆಟ್ಬಾಲ್ ಪ್ಲೇಯರ್ ಕೊಬೆ ಬ್ರ್ಯಾಂಟ್ ಸೇರಿ 9 ಮಂದಿ ಸಾವು. ಘಟನೆ ನಂಬರ್ 2, ಮಾರ್ಚ್ 4, 2021, Helicopter ಪತನ. ಮಿಲಿಟರಿ ಅಧಿಕಾರಿ ಸೇರಿ 11 ಮಂದಿ ಸಾವು. ಘಟನೆ ನಂಬರ್ 3, ಡಿಸೆಂಬರ್ 8, 2021, Helicopter ಪತನ. ಭಾರತದ CDS Bipin Rawat ಸೇರಿ 14 ಸಾವು. ಘಟನೆ ನಂಬರ್ 4, ಜನವರಿ 18, 2023, Helicopter ಪತನ. ಯುಕ್ರೇನ್ ಆಂತರಿಕ ಸಚಿವ ಸೇರಿ 18 ಮಂದಿ ಸಾವು. ಘಟನೆ ನಂಬರ್ 5, ಮೇ 19, 2024, Helicopter ಪತನ. Iran ಅಧ್ಯಕ್ಷ Ebrahim Raisi ಸೇರಿ 9 ಮಂದಿ ಸಾವು. ಸ್ನೇಹಿತರೆ, ಮೇಲೆ ಹೇಳಿದ್ದು ಕೇವಲ ಉದಾಹರಣೆ ಮಾತ್ರ. ಈ ರೀತಿ ದಿನವೂ ಒಂದಲ್ಲ ಒಂದು ಕಡೆ Helicopter ಪತನಗಳು ನಡೀತಾನೆ ಇವೆ. ಇಂಟರ್ನ್ಯಾಷನಲ್ Helicopter Safety ಟೀಮ್ ಕೊಟ್ಟಿರೋ ಮಾಹಿತಿ ಪ್ರಕಾರ ಜಗತ್ತಲ್ಲಿ ಪ್ರತಿ ವರ್ಷ ಸುಮಾರು 300ರಿಂದ 400 Helicopter ದುರಂತಗಳು ಸಂಭವಿಸ್ತವೆ. 300ರಿಂದ 400 Helicopter ದುರಂತಗಳು. ಪ್ರತಿ ವರ್ಷ ನೂರಾರು ಜನ ಪ್ರಾಣವನ್ನು ಕಳ್ಕೊಳ್ತಿದ್ದಾರೆ. ಅದರಲ್ಲಿ ಹೈ ಪ್ರೊಫೈಲ್ VVIPಗಳೇ ಪ್ರಾಣವನ್ನು ಕಳ್ಕೊಳ್ತಿದ್ದಾರೆ. ಯಾಕಂದ್ರೆ ಈ ರೀತಿ Helicopter ಪ್ರಯಾಣವನ್ನು ಜಾಸ್ತಿ ಮಾಡೋರು ಅಂತಹ ಸಮಯದ ಅಭಾವ ಇರೋ ರಾಷ್ಟ್ರಗಳ ಮುಖ್ಯಸ್ಥರು, ಪ್ರಧಾನಿಗಳು, ಅಧ್ಯಕ್ಷರು ಇಂಥವರು. ಏರ್ಪೋರ್ಟ್ ಇರೋ ಕಡೆ ಫ್ಲೈಟಲ್ಲಿ ಹೋಗ್ಬೋದು. ಆಮೇಲೆ ಇಂಟೀರಿಯರ್ ಹೋಗಬೇಕು ಅಂದರೆ ಒಂದು 350 ಕಿಲೋಮೀಟರ್ ಹೋಗಬೇಕು ಅಂದರೆ 5 ಗಂಟೆ, 6 ಗಂಟೆ, 7 ಗಂಟೆ ರೋಡಲ್ಲಿ ಟ್ರಾವೆಲ್ ಮಾಡ್ತಾ ಕೂರೋಷ್ಟು ಟೈಮ್ ಇರುತ್ತೆ ಅವರಿಗೆ. Helicopter ಯೂಸ್ ಮಾಡ್ತಾರೆ, ಎಲ್ಲಿ ಬೇಕಾದರೂ ಹೋಗಿ ಲ್ಯಾಂಡ್ ಆಗ್ಬೋದು ಅಂತ. ಆದರೆ ಇಂತಹ ಹೆಲಿಕಾಪ್ಟರ್ಗಳು ಬ್ಯಾಕ್ ಟು ಬ್ಯಾಕ್ ಅಪಘಾತಕ್ಕೆ ಈಡಾಗ್ತಾನೆ ಇವೆ. VVIPಗಳು, ಗಣ್ಯಾತಿ ಗಣ್ಯರು, ದೇಶಗಳ ಮುಖ್ಯಸ್ಥರು, ಮಿಲಿಟರಿ ಅಧಿಕಾರಿಗಳು, ಗಣ್ಯ ವ್ಯಕ್ತಿಗಳು ಪ್ರಾಣವನ್ನು ಕಳ್ಕೊಳ್ತಾನೆ ಇದ್ದಾರೆ. ಮಿಲಿಟರಿ ಚಾಪರ್ ಇರಲಿ ಅಥವಾ ಸಿವಿಲ್ ಯೂಸ್ ಚಾಪರ್ ಇರಲಿ, ಆಗಾಗ ದುರಂತಕ್ಕೀಡಾಗ್ತಾನೆ ಇವೆ. ಹಾಗಿದ್ರೆ ಯಾಕೆ ಹೀಗೆ? ನಿಜಕ್ಕೂ Helicopter ಸೇಫಾ? ಎಷ್ಟೇ ಸೇಫ್ಟಿ ಮೆಷರ್ಸ್ ತಗೊಂಡ್ರೂ ಕೂಡ Helicopter ಪತನ ಆಗೋಕೆ ಕಾರಣ ಏನು? ಬೇಗ ತಲುಪ್ತೀವಿ ಅಂತ ಬಳಸೋ Helicopter ಯಮ ಸ್ವರೂಪಿಯಾಗಿ ಕಾಡೋದು ಯಾಕೆ? Helicopter ಅಂಕಿಅಂಶಗಳ ಪ್ರಕಾರ ಜಗತ್ತಲ್ಲಿ ಸುಮಾರು 53,400 ಮಿಲಿಟರಿ ಹೆಲಿಕಾಪ್ಟರ್ಗಳಿದಾವಂತೆ. ಅದನ್ನು ಬಿಟ್ಟರೆ ಸುಮಾರು 4,000ಕ್ಕೂ ಅಧಿಕ ಸಿವಿಲ್ ಯೂಸ್ Helicopter ಇವೆ ಅಂತ ಅಂಕಿಅಂಶ ಹೇಳುತ್ತೆ. 2014ರಿಂದ 2018ರ ನಡುವೆ ಹೆಲಿಕಾಪ್ಟರ್ಗಳ ಸಂಖ್ಯೆಯಲ್ಲಿ 14% ಜಂಪ್ ಆಗಿದೆ. 2023ರಲ್ಲಿ $40 ಬಿಲಿಯನ್ ಇರೋ Helicopter ಮಾರ್ಕೆಟ್ ವ್ಯಾಲ್ಯೂ 2031ರ ಹೊತ್ತಿಗೆ $111 ಬಿಲಿಯನ್, ಅಂದರೆ ಹೆಚ್ಚು ಕಮ್ಮಿ 9 ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಗ್ಬೋದು ಅಂತ ಅಂದಾಜು ಮಾಡಲಾಗಿದೆ. ಅಷ್ಟರ ಮಟ್ಟಿಗೆ Helicopter ಮಾರ್ಕೆಟ್ ರೈಸ್ ಆಗ್ತಾ ಇದೆ. ಇವತ್ತು ನಮ್ಮ ದೇಶವೂ ಸೇರಿದಂತೆ ಎಲ್ಲ ಕಡೆ Helicopter ಬಳಕೆ ನಿರೀಕ್ಷೆಗೂ ಮೀರಿ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಮುಖ್ಯವಾಗಿ 3 ಕೆಟಗರಿ. ಒಂದು ಮಿಲಿಟರಿ, ಇನ್ನೊಂದು ಈ ರಾಜಕಾರಣಿಗಳು ಮತ್ತು ಸರ್ಕಾರಗಳ ಮುಖ್ಯಸ್ಥರು, ಸಚಿವರುಗಳು ಇವರ ಟ್ರಾವೆಲ್ಗೆ ಬಳಕೆಯಾಗೋ ಹೆಲಿಕಾಪ್ಟರ್ಗಳು. ಇನ್ನೊಂದು ಬಿಸ್ನೆಸ್ ಪೀಪಲ್ ಬಳಸೋ ಪ್ರೈವೇಟ್ ಹೆಲಿಕಾಪ್ಟರ್ಗಳು ಕೂಡ ಇರ್ತವೆ. ಇನ್ನು ಕೆಲವೊಂದು ಈ ಬಸ್ಸನ್ನು ಬಾಡಿಗೆಗೆ ತಗೊಂಡು ಹೋದಂಗೆ ಹೆಲಿಕಾಪ್ಟರ್ಗಳನ್ನು ಬಾಡಿಗೆಗೆ ತಗೊಂಡು ಯಾರು ಬೇಕಾದರೂ ಹೋಗೋ ಸರ್ವಿಸಸ್ ಕೂಡ ಇರುತ್ತೆ. ಗಂಟೆಗೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಇನ್ನು ರಾಜಕಾರಣಿಗಳಲ್ಲಿ ಅತಿ ಹೆಚ್ಚು Helicopter ಬಳಕೆಯಾಗೋದು ಚುನಾವಣೆ ಟೈಮ್ನಲ್ಲಿ. ಇವಾಗಲೂ ಕೂಡ ಕರ್ನಾಟಕದಲ್ಲಿ, ದೇಶದಲ್ಲಿ ಚುನಾವಣೆ ಟೈಮ್ನಲ್ಲಿ ಹೆಲಿಕಾಪ್ಟರ್ಗಳ ಮೂಲಕವೇ ರಾಜಕಾರಣಿಗಳು ವೇಗವಾಗಿ ಹೆಚ್ಚೆಚ್ಚು ಕ್ಷೇತ್ರಗಳನ್ನು ಕವರ್ ಮಾಡೋಕೆ ಹಾರ್ತಾನೆ ಇದ್ದಾರೆ. ಇತ್ತೀಚೆಗೆ ಬಂದ ಒಂದು ರಿಪೋರ್ಟ್, ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಚುನಾವಣಾ ಪ್ರಚಾರಕ್ಕಾಗಿಯೇ ಹೆಲಿಕಾಪ್ಟರ್ಗಳ ರೇಟ್ ಅಂದರೆ ಟ್ರಾವೆಲ್ ಕಾಸ್ಟ್ 15% ಹೆಚ್ಚಾಗಿದೆ ರೇಟ್ ಅಂತ ಗೊತ್ತಾಗಿತ್ತು. 2 ಸೀಟ್ ಇರೋ ಹೆಲಿಕಾಪ್ಟರ್ನ ರೇಟ್ ಗಂಟೆಗೆ 2,10,000 ರೂಪಾಯಿ ಬಾಡಿಗೆ. 4 ಸೀಟಿದ್ದು 2,30,000 ರೂಪಾಯಿ ಇತ್ತು. ಕೇವಲ ನಮ್ಮ ಕರ್ನಾಟಕದಲ್ಲಿ ಸುಮಾರು 150 ಮಿನಿ ಪ್ಲೇನ್ ಮತ್ತು ಹೆಲಿಕಾಪ್ಟರ್ಗಳು ಬುಕ್ ಆಗಿದ್ವು. CMರಿಂದ PM ತನಕ, ಸಿನಿಮಾ ನಟರಿಂದ ಕ್ರೀಡಾಪಟುಗಳ ತನಕ ಎಲ್ಲರೂ ಹೆಲಿಕಾಪ್ಟರನ್ನು ಬಳಸ್ತಾ ಇದ್ದಾರೆ. ಆದರೆ ಇವೆಲ್ಲದರ ನಡುವೆ ಕಾಡೋ ಪ್ರಶ್ನೆ ಏನು ಗೊತ್ತಾ, ನಿಜಕ್ಕೂ ಸೇಫಾ ಅಂತ? ಯಾಕಂದರೆ ಮೇ 19ನೇ ತಾರೀಕು Iran ಪವರ್ಫುಲ್ ಮಿಡಲ್ ಈಸ್ಟರ್ನ್ ದೇಶ ಇದು. ಅದರ ಅಧ್ಯಕ್ಷ Helicopter ದುರಂತದಲ್ಲಿ ಜೀವ ಕಳ್ಕೊಂಡ್ಬಿಟ್ರು. ಅದಕ್ಕೂ ಮುಂಚೆ 2021ರಲ್ಲಿ ನಮ್ಮ ಆರ್ಮಿ ಚೀಫ್ ಬಿಪಿನ್ ರಾವತ್ ಇದೇ ರೀತಿ ಹೆಲಿಕಾಪ್ಟರ್ನಲ್ಲಿ ಪ್ರಾಣವನ್ನು ಕಳ್ಕೊಂಡ್ರು, Helicopter ದುರಂತದಲ್ಲಿ. ಅದಕ್ಕೂ ಮುಂಚೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ YS Rajashekhara Reddy helicopter ದುರಂತದಲ್ಲಿ ಪ್ರಾಣ ಕಳ್ಕೊಂಡಿದ್ದು ನಿಮ್ಗೆ ಗೊತ್ತಿದೆ. ಹಾಗಿದ್ರೆ Helicopter ಡೇಂಜರ್ ಯಾಕೆ ಸ್ನೇಹಿತರೆ? ಯಾವುದೇ ರೀತಿಯ ವೇಗದ ಮೂಮೆಂಟ್ನಲ್ಲಿ ಅಪಾಯ ಬರ್ಬೋದು. ನೀವು ವೇಗವಾಗಿ ಹೋಗಿ ಇನ್ನೊಬ್ಬ ವ್ಯಕ್ತಿಯ ತಲೆಗೆ ಡಿಕ್ಕಿ ಹೊಡೆದ್ರು ಕೂಡ ಸಿಕ್ಕಾಪಟ್ಟೆ ಏಟಾಗಿ ಗುಳ್ಳೆ ಏಳಬಹುದು ಹಣೆಯಲ್ಲಿ. ಅದೇ ರೀತಿ ಓಡ್ ಹೋಗಿ ಬಾಗಿಲಿಗೋ ಕಲ್ಲು ಬಂಡೆಗೋ ಗೋಡೆಗೋ ನೀವು ಡಿಕ್ಕಿ ಹೊಡೆದ್ರೆ ಇನ್ನೂ ಜಾಸ್ತಿ ನೋವಾಗುತ್ತೆ. ಅದೇ ರೀತಿ ಸೈಕಲ್, ಬೈಕ್, ಕಾರ್, ವಿಮಾನ, Helicopter ಯಾವುದೇ ರೀತಿಯ ಪ್ರಯಾಣದ ವಿಧಾನದಲ್ಲೂ ವೇಗವಾಗಿ ಹೋಗಬೇಕಾದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಅಪಘಾತದ ಅಪಾಯ ಇದ್ದೇ ಇರುತ್ತೆ. ಆದರೆ ಇದರಲ್ಲಿ Helicopter ತುಂಬಾ ಡೇಂಜರಸ್ ವೆಹಿಕಲ್ ಅಂತ ಗುರುತಿಸಲಾಗುತ್ತೆ. ಇಲ್ಲಿ ಅಪಘಾತ ಆದರೆ ಬದುಕುಳಿಯೋ ಸಾಧ್ಯತೆ ತುಂಬಾ ತುಂಬಾ ಕಮ್ಮಿ. ನಿಮಗೊಂದು ಉದಾಹರಣೆ ಹೇಳಬೇಕು ಅಂದ್ರೆ 2019ನೇ ಇಸವಿಯಲ್ಲಿ ಸುಮಾರು 122 ಹೆಲಿಕಾಪ್ಟರ್ಗಳು ಬಿದ್ದೋದ್ವು. ಅದರಲ್ಲಿ 24 ದುರಂತಗಳು ಸಾವಿಗೆ ಕಾರಣ ಆಗಿವೆ. ಅಂದ್ರೆ ಅದೊಂದೇ ವರ್ಷ 51 ಜನ ಪ್ರಾಣ ಬಿಟ್ಟಿದ್ರು. ಜೊತೆಗೆ Helicopter ಪೂರ್ ವೆದರ್ ಅನ್ನ ತಡ್ಕೊಳ್ಳಲ್ಲ. ಈಗ ನೋಡಿ, ವಿಮಾನಗಳು ಎಂಥದ್ದೇ ಒತ್ತಡವನ್ನ ತಡ್ಕೊಂಡು ಬೇಕಾದರೂ ಸರ್ವೈವ್ ಆಗ್ತವೆ ಕಂಪೇರ್ ಮಾಡಿದ್ರೆ ಹೆಲಿಕಾಪ್ಟರ್ಗೆ. ಆದ್ರೆ Helicopter ತುಂಬಾ ಸೂಕ್ಷ್ಮ, ಹಗುರ. ಜೋರಾಗಿ ಗಾಳಿ, ಮಳೆ, ಹಿಮ ಅಥವಾ ಯಾವುದೇ ರೀತಿಯ ಪ್ರಾಕೃತಿಕ ಸವಾಲುಗಳು ಬಂದು ಅಪ್ಪಳಿಸಿದ್ರೂ ಕೂಡ ಅಷ್ಟು ತಡ್ಕೊಳ್ಳಲ್ಲ. 2021ರಲ್ಲಿ CDS Bipin Rawat ಪ್ರಯಾಣ ಮಾಡ್ತಾ ಇದ್ದ ರಷ್ಯನ್ ಮೇಡ್ Helicopter ಇದೆಯಲ್ಲ, ಅತ್ಯಾಧುನಿಕ ಮಿಲಿಟರಿ Helicopter ಅದು. ಎಲ್ಲ ವೆದರ್ನಲ್ಲೂ ಅದನ್ನು ತಡ್ಕೊಂಡು ಹೋಗೋ ಸಾಮರ್ಥ್ಯಕ್ಕೆ ತಕ್ಕಂಥದನ್ನು ಡಿಸೈನ್ ಮಾಡಲಾಗಿತ್ತು. ಆದರೂ ಕೂಡ ಆ ಕೆಟ್ಟ ವಾತಾವರಣದಿಂದಾಗಿ, ಮೋಡ ಮುಸುಕಿದ ವಾತಾವರಣದಿಂದಾಗಿ Helicopter ಕ್ರ್ಯಾಶ್ ಆಗಿ ಅದರಲ್ಲಿದ್ದವರ ಜೀವ ಹೋಯಿತು. ದೇಶದ CDS ಅನ್ನು ನಾವು ಕಳ್ಕೊಂಡ್ವಿ. ಇನ್ನೊಂದು ಫ್ಯಾಕ್ಟರ್ ಏನಂದ್ರೆ, ವಿಮಾನಗಳು ಹೈ ಆಲ್ಟಿಟ್ಯೂಡ್ನಲ್ಲಿ ಹಾರಾಡ್ತವೆ, ತುಂಬ ಎತ್ತರದಲ್ಲಿ ಹಾರ್ತವೆ. ಇದರಿಂದ ವಾತಾವರಣದಲ್ಲಿ ಆಗೋ ಬದಲಾವಣೆಗಳು ವಿಮಾನದ ಮೇಲೆ ಅಷ್ಟಾಗಿ ಪ್ರಭಾವ ಬೀರಲ್ಲ. ಆದರೆ ಹೆಲಿಕಾಪ್ಟರ್ಗಳು ಕಮ್ಮಿ ಎತ್ತರದಲ್ಲಿ ಹಾರೋದ್ರಿಂದ ಬೆಟ್ಟ, ಗುಡ್ಡ, ಗಾಳಿ ಇವುಗಳಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೂ ಕೂಡ Helicopter ಯಾಕೆ ಜಾಸ್ತಿ ಬಳಸ್ತಾರೆ ಅಂದರೆ, ಆರಂಭದಲ್ಲೇ ಹೇಳಿದ ಹಾಗೆ ಈ ಸಮಯದ ಅಭಾವ ಇರೋರಿಗೆ, ಸಮಯ ತುಂಬ ಇಂಪಾರ್ಟೆಂಟ್ ಆಗಿರೋ ವ್ಯಕ್ತಿಗಳಿಗೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ರೀಚ್ ಆಗೋಕ್ಕೆ ದಾರಿಯಲ್ಲಿ, ಹೈವೇಗಳಲ್ಲಿ ದಿನಗಟ್ಟಲೆ ಕಾರ್ಗಳಲ್ಲಿ ಕುತ್ಕೊಂಡು ಹೋಗೋಕ್ಕೆ ಅವರ ಹತ್ರ ಟೈಮ್ ಇರೋದಿಲ್ಲ. ಅದು ರಾಷ್ಟ್ರಪತಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಸೇನೆಯ ಜನರಲ್ಗಳಾಗಿರ್ಬೋದು, ಅವರಿಗೆಲ್ಲ ಅಷ್ಟು ಟೈಮ್ ಇರೋದಿಲ್ಲ. ಈ ಹೆಲಿಕಾಪ್ಟರ್ಗೆ ರನ್ವೇಗಳು ಬೇಕಂತಿಲ್ಲ, ಒಂದು ಚಿಕ್ಕ ಮೈದಾನದ ಥರ ಜಾಗ ಸಾಕು, ಗದ್ದೆಲಿ ಬೇಕಾದರೂ ಹೋಗಿ ಇವು ಲ್ಯಾಂಡ್ ಆಗ್ತವೆ, ಟೇಕ್ ಆಫ್ ಆಗ್ತವೆ. ಇನ್ನು ಮುಂದೆ ಹೋಗಿ ಹೇಳಬೇಕು ಅಂತ ಹೇಳಿದ್ರೆ ರನ್ವೇ ಬಿಡಿ, ಏರ್ಪೋರ್ಟ್ ಬಿಡಿ, ರೋಡ್ ಕನೆಕ್ಟಿವಿಟಿ ಇಲ್ಲದ ಗುಡ್ಡಗಾಡು ಪ್ರದೇಶಕ್ಕೂ ಕೂಡ ಹೋಗಿ ಇದನ್ನು ಒಂದು ಸ್ವಲ್ಪ ಸಮತಟ್ಟದ ಜಾಗ ಎಲ್ಲಾದರೂ ಗುಡ್ಡದ ಮೇಲೆ ಸಿಕ್ತು ಅಂದರೂ ಕೂಡ ಇದನ್ನು ಲ್ಯಾಂಡ್ ಆ್ಯಂಡ್ ಟೇಕ್ ಆಫ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ಸ್ನೇಹಿತರೆ, ಹೆಲಿಕಾಪ್ಟರ್ಗಳು ಕಾಂಪ್ಲಿಕೇಟೆಡ್ ಮಷಿನರಿ. ಇದರಲ್ಲಿ ವಿಮಾನಕ್ಕೆ ಹೋಲಿಸಿದ್ರೆ ಮೂವಿಂಗ್ ಪಾರ್ಟ್ಸ್ ಜಾಸ್ತಿ ಇರುತ್ತೆ. ಜೊತೆಗೆ Helicopter ಕಮ್ಮಿ ವಿಸಿಬಿಲಿಟಿಯನ್ನು ಹೊಂದಿರುತ್ತೆ. ದೂರದಲ್ಲಿ ಏನಾಗ್ತಿದೆ, ಏನು ಬರ್ತಿದೆ ಅನ್ನೋದು ತುಂಬ ಹತ್ತಿರ ಹೋಗೋ ತನಕ ಗೊತ್ತಾಗಲ್ಲ. ಹೀಗಾಗಿನೇ ಸಾಕಷ್ಟು ಹೆಲಿಕಾಪ್ಟರ್ಗಳು ಡಿಕ್ಕಿ ಹೊಡ್ಕೊಂಡು ಕೂಡ ಮುರಿದು ಬಿದ್ದಿರೋ ಎಕ್ಸಾಂಪಲ್ ಇದೆ. Helicopter ಹೇಗೆ ಹಾರತ್ತೆ? ಸ್ನೇಹಿತರೆ, ಹೆಲಿಕಾಪ್ಟರ್ನ ಸ್ಟ್ರಕ್ಚರ್ ನಿಮಗೆ ಗೊತ್ತು, ಆದರೆ ಅದು ಹೇಗೆ ಹಾರತ್ತೆ? ಹೆಲಿಕಾಪ್ಟರ್ನ ಹಾರಿಸೋಕೆ ಏರ್ ಫಾಯಿಲ್ ಪ್ರಿನ್ಸಿಪಲ್ ಅನ್ನ ಯೂಸ್ ಮಾಡಲಾಗುತ್ತೆ. ಇದು ತುಂಬ ಕಾಂಪ್ಲೆಕ್ಸ್ ಸಬ್ಜೆಕ್ಟ್, ಸ್ವಲ್ಪ ಬೇಸಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ಈ ವರದಿಯಲ್ಲಿ. ಡೀಟೇಲ್ ಆಗಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಸಪ್ರೇಟ್ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಡೀಟೇಲ್ಡ್ ಅನಿಮೇಟೆಡ್ ರಿಪೋರ್ಟನ್ನೇ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ಆಸಕ್ತಿ ಇದ್ದರೆ ಹೇಳಿ. ಈಗ ಬೇಸಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಹೆಲಿಕಾಪ್ಟರ್ಗೆ ವಿಮಾನದ ಥರ ರೆಕ್ಕೆ ಇರಲ್ಲ, ಅಥವಾ ಎಂಜಿನಲ್ಲಿ ಇಂಧನ ದಹಿಸಿ ಮುಂದಕ್ಕೆ ಹೋಗೋಕೆ ಥ್ರಸ್ಟ್ ಕ್ರಿಯೇಟ್ ಮಾಡಿದ ಹಾರಲ್ಲ. ಇಲ್ಲಿ ಥ್ರಸ್ಟ್ ಹಾಗೂ ಲಿಫ್ಟ್ ಎರಡನ್ನೂ ಫ್ಯಾನ್ ತಿರುಗಿಸೋ ಮೂಲಕ ಅಚೀವ್ ಮಾಡಲಾಗುತ್ತೆ. ಇಲ್ಲಿ Helicopter ಮ್ಯಾನುಫ್ಯಾಕ್ಚರರ್ಸ್ ಇದನ್ನ ಫ್ಯಾನ್ ಅಂತ ಕರೆಯಲ್ಲ, ಈ ಏರೋನಾಟಿಕಲ್ ಎಂಜಿನಿಯರಿಂಗ್ನಲ್ಲಿ ಇದನ್ನ ರೋಟರಿ ವಿಂಗ್ಸ್ ಅಂತ ಕರೀತಾರೆ. ಇದನ್ನ ಬೇರೆ ಬೇರೆ ವಿಧಾನಗಳಲ್ಲಿ ತಿರುಗಿಸೋ ಮೂಲಕ ಬೇರೆ ಬೇರೆ ಡೈರೆಕ್ಷನ್ನ ಮೂವ್ಮೆಂಟನ್ನು ಅಚೀವ್ ಮಾಡಲಾಗುತ್ತೆ. Helicopter ಫ್ಯಾನ್ ಬ್ಲೇಡ್ಗಳು ವೇಗವಾಗಿ ತಿರುಗೋಕೆ ಶುರು ಮಾಡಿದಾಗ ಅಲ್ಲಿ ಗಾಳಿಯ ಒತ್ತಡದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಬ್ಲೇಡ್ಗಳ ಮೇಲೆ ಬ್ಲೇಡ್ ತಿರುಗ್ತಾ ಇರುತ್ತಲ್ಲ, ಅದರ ಮೇಲ್ಭಾಗದಲ್ಲಿ ಕಡಿಮೆ ಒತ್ತಡ ಹಾಗೂ ಬ್ಲೇಡ್ನ ಕೆಳಗೆ ಅಧಿಕ ಒತ್ತಡ ಕ್ರಿಯೇಟ್ ಆಗುತ್ತೆ. ಈ ಪ್ರೆಷರ್ ಡಿಫ್ರೆನ್ಸ್ ಹೆಲಿಕಾಪ್ಟರ್ಗೆ ಲಿಫ್ಟ್ ಕೊಡುತ್ತೆ. ಕಮ್ಮಿ ಒತ್ತಡ ಇರೋ ಕಡೆಗೆ ಮೇಲಕ್ಕೆ Helicopter ಲಿಫ್ಟ್ ಆಗುತ್ತೆ ಅಥವಾ ಮೇಲಕ್ಕೆ ಏಳೋಕೆ ಬೇಕಾದ ಫೋರ್ಸನ್ನು ಪ್ರೊವೈಡ್ ಮಾಡುತ್ತೆ. ಆಗ ಹೆಲಿಕಾಪ್ಟರ್ನ ಫ್ಯಾನ್ಗಳು ಅಥವಾ ಬ್ಲೇಡ್ಗಳು, ರೋಟರಿ ವಿಂಗ್ಗಳು ಫ್ಲ್ಯಾಟ್ ಆಗಿ ತಿರುಗ್ತಾ ಇರ್ತವೆ. ಅದು ಫ್ಲ್ಯಾಟ್ ಇರುತ್ತೆ ವಿಂಗ್. ಆದರೆ ಬರೀ ಹೀಗೆ ಫ್ಲ್ಯಾಟ್ ಆಗಿ ತಿರುಗ್ತಾ ಇದ್ರೆ Helicopter ಬರೀ ಮೇಲಕ್ಕೆ ಎತ್ತರಕ್ಕೆ ಏಳ್ತಾ ಇರುತ್ತೆ. ಮುಂದಕ್ಕೆ ಹೋಗೋದು ಹೇಗೆ? ಮೇಲಕ್ಕೆ ಏಳೋದು ಸರಿ, ಮುಂದಕ್ಕೆ ಹೋಗೋದು ಹೇಗೆ? ಇದಕ್ಕೂ ರೋಟರಿ ವಿಂಗ್ಸನ್ನೇ ಬಳಸಲಾಗುತ್ತೆ. ಆದರೆ ಜಸ್ಟ್ ಆ್ಯಂಗಲನ್ನು ಚೇಂಜ್ ಮಾಡಲಾಗುತ್ತೆ. ಫ್ಲ್ಯಾಟಾಗಿ ಹಿಂಗೆ ತಿರುಗ್ತಾ ಇರುತ್ತಲ್ಲ, ಅದನ್ನು ಈಗ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಿ ಇಮೇಜಲ್ಲಿ.
ಈ ಥರ ಫ್ಲ್ಯಾಟ್ ಇರೋದನ್ನು ಮುಂದಕ್ಕೆ ಟಿಲ್ಟ್ ಮಾಡಿ, ಬೆಂಡ್ ಮಾಡಿ ತಿರುಗಿಸಿದಾಗ Helicopter ಮುಂದಕ್ಕೆ ಚಲಿಸುತ್ತೆ. ಯಾಕಂದರೆ ಬ್ಲೇಡ್ ಫ್ಲ್ಯಾಟ್ ಇದ್ದಾಗ Helicopter ಮೇಲೇಳೋಕೆ ಕಾರಣ ಆದ ಲಿಫ್ಟ್ ಫೋರ್ಸ್, ಬ್ಲೇಡ್ ಟಿಲ್ಟ್ ಆದಾಗ Helicopter ಗೆ ಮುಂದಕ್ಕೆ ಚಲಿಸೋಕೆ ಬೇಕಾದ ಥ್ರಸ್ಟ್ ಫೋರ್ಸ್ ಆಗಿನೂ ಬದಲಾಗುತ್ತೆ. ಯಾಕಂದರೆ ವೆರಿ ಸಿಂಪಲ್ ಭಾಷೆಯಲ್ಲಿ ಇನ್ನೂ ಹೇಳಬೇಕು ಅಂದರೆ, ಬ್ಲೇಡ್ ಟಿಲ್ಟ್ ಆದಂತೆಲ್ಲ ಅದರ ಮೇಲೆ ಹಾಗೂ ಕೆಳಗಿನ ಲೋ ಹಾಗೂ ಹೈ ಪ್ರೆಷರ್ನ ಆ್ಯಂಗಲ್ ಕೂಡ ಚೇಂಜ್ ಆಗುತ್ತೆ. ಬ್ಲೇಡ್ ಬೆಂಡ್ ಆದಾಗ Helicopter ಮೂತಿ ಹತ್ರ, ತಲೆಯ ಮೇಲ್ಭಾಗದಲ್ಲಿ, ಮುಂದಿನ ಭಾಗದಲ್ಲಿ ಲೋ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಮೇಲೆ ಏಳುವಾಗ Helicopter ನ ತಲೆ ಮೇಲೆ ಲೋ ಪ್ರೆಷರ್ ಇತ್ತು, ಈಗ ಮೂತಿ ಹತ್ರ ಮೇಲ್ಭಾಗದಲ್ಲಿ ಫ್ರಂಟ್ನಲ್ಲಿ ಲೋ ಪ್ರೆಷರ್ ಬರುತ್ತೆ. ಸೊ Helicopter ಮುಂದಕ್ಕೆ ಹೋಗುತ್ತೆ. ಸೊ ಮೇಲಕ್ಕೆ ಬಂದ Helicopter ಸ್ವಲ್ಪ ಹೀಗಾಗಿ ಸೀದಾ ಮುಂದಕ್ಕೆ ಹೋಗೋಕೆ ಶುರು ಮಾಡುತ್ತೆ. ಇದೇ ನಿಯಮ ಬಳಸ್ಕೊಂಡು ಬೇರೆ ಬೇರೆ ಆ್ಯಂಗಲ್ನಲ್ಲಿ ಬ್ಲೇಡನ್ನು ಟಿಲ್ಟ್ ಮಾಡಿ Helicopter ನ ಮೇಲಕ್ಕೆ, ಮುಂದಕ್ಕೆ, ಹಿಂದಕ್ಕೆ, ಬದಿಗೆ ಹಾರಿಸಲಾಗುತ್ತೆ.